ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ breaking news, breaking news, breaking news. ಇದರ ಸೂಚನೆ ಬೆಳಗ್ಗೆನೇ ಇತ್ತು. ನಾನು ಈ ಬೆಳಗಿನ ನನ್ನ ವಿಶ್ಲೇಷಣೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಧ್ಯಪ್ರವೇಶ ಮಾಡುವವರು ಯಾರು, ನಿಲ್ಲಿಸುವವರು ಯಾರು ಅಂತ. ಈಗ ಅಮೆರಿಕ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮವನ್ನು ಘೋಷಿಸಿದೆ. ಈ ಸಂಜೆ ಐದು ಗಂಟೆ ಹೊತ್ತಿಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಸುದ್ದಿಯನ್ನು ಪ್ರಕಟಿಸಿದರು. ನಾವು ನಿನ್ನೆಯಿಂದ ಸತತವಾಗಿ ನಡೆಸಿದ ಮಾತುಕತೆ ಯಶಸ್ವಿಯಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ನಾಯಕರುಗಳು ಈಗ ಯುದ್ಧ ವಿರಾಮವನ್ನು ಘೋಷಿಸುವುದಕ್ಕೆ ಸಿದ್ಧರಾಗಿದ್ದಾರೆ. ನನಗೆ ಸಂತೋಷ ಆಗಿದೆ. ಇದಾದ ಒಂದು ಎರಡು ಸೆಕೆಂಡು ನಾಲ್ಕು ಸೆಕೆಂಡ್ ಒಳಗೆ ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನ ಈ ಯುದ್ಧ ವಿರಾಮವನ್ನು ಸ್ವಾಗತಿಸಿ ಹೇಳಿಕೆ ನೀಡಿಬಿಡ್ತು. ಇದಾದ ಮೇಲೆ ಸೊ ಸಂಜೆ ಆರು ಗಂಟೆಯ ಹೊತ್ತಿಗೆ ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವೇ ನಿಮಿಷಗಳ ಕಾಲ ಹೇಳಿದರು, ಯುದ್ಧ ವಿರಾಮವನ್ನು ಘೋಷಿಸಿದರು. ಸೊ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸೈನ್ಯ, ವಾಯುಪಡೆ ಮತ್ತು ಸಿ ನೌಕಾದಳ ಇವು ಯಾವುದೂ ಕೂಡ ಯುದ್ಧ ಮಾಡಲ್ಲ, ಯುದ್ಧ ವಿರಾಮವನ್ನು ಘೋಷಿಸ್ತೀವಿ ಅಂದರು. ಇದಕ್ಕೂ ಮೊದಲು ಯಾವಾಗ ಅಮೇರಿಕಾದ ವಿದೇಶಾಂಗ ಕಾರ್ಯದರ್ಶಿ ಅವರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುಲ್ಲಾ ಮುನೀರ್ ಜೊತೆ ಮಾತಾಡಿದ್ರು, ಆವಾಗಲೇ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಮಾಹಿತಿಗಳ ಪ್ರಕಾರ ಆ ಮುನೀರ್ ಅವರನ್ನು ಹೆದರಿಸುವ ರೀತಿಯಲ್ಲೇ ಮಾರ್ಕೋ ರೂಬಿಯೋ ಮಾತಾಡಿದರು. ಸೊ ಯುದ್ಧ ವಿರಾಮವನ್ನು ಘೋಷಿಸಬೇಕು, ತರಲೆ ಮಾಡಬೇಡ, ಮುಗಿಸು. ಪಾಕಿಸ್ತಾನ ಇದಕ್ಕೆ ಕಾಯ್ತಾ ಇತ್ತು. ಪಾಕಿಸ್ತಾನಕ್ಕೆ ಯುದ್ಧ ಮಾಡುವ ಶಕ್ತಿ ಇರಲಿಲ್ಲ, ಯುದ್ಧ ವಿರಾಮದ ಘೋಷಣೆಗೆ ಸಿದ್ಧವಾಗಿ ನಿಂತಿತ್ತು. ಹಾಗೆಯೇ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಪಾಕಿಸ್ತಾನದ ಮೇಲೆ ಒತ್ತಡ ಹೇರ್ತಾ ಇತ್ತು. ಯಾವಾಗ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮೂಲಕ ಈ ವಿಷಯವನ್ನು ಪ್ರಕಟಿಸಿದ್ರು, ಆಗ ಇದ್ದ ಪ್ರಶ್ನೆ, ಭಾರತ ಒಪ್ಪಿದೆ ಅಲ್ವಾ? ಅದಕ್ಕಿಂತ ಅಂದರೆ ಕೆಲವು ಗೋಧಿ ಮೀಡಿಯಾಗಳಿಗೆ ಆವಾಗಲೇ ಒಂಥರ ಬಿಸಿ ಅಸ್ಥಿರತೆ ಪ್ರಾರಂಭ ಆಗಿತ್ತು. ರಿಪಬ್ಲಿಕ್ ಟಿ ವಿಯ ಸನ್ಮಾನ್ಯ ಗ್ರೇಟ್ ಆ್ಯಂಕರ್ ಗೊತ್ತಲ್ವಾ, ಅವರು ಮಾತನಾಡ್ತಾ ಇದನ್ನು ಭಾರತ ಅನೌನ್ಸ್ ಮಾಡೋವರೆಗೆ ನಾವು ಒಪ್ಪಕ್ಕಾಗಲ್ಲ, ಇದು ನಾನು ರಿಪಬ್ಲಿಕ್ ಟಿ ವಿ ಇದು ಒಪ್ಪಲ್ಲ, ನಾವು ಇದನ್ನು ಒಪ್ಪಲ್ಲ. ಅಲ್ರಿ, ಯುದ್ಧ ಮಾಡ್ಬೇಕು ಮಾಡ್ತಾ ಇದ್ದವ್ರು ಭಾರತ ಪಾಕಿಸ್ತಾನ. ನೀವು ಸ್ಟುಡಿಯೋದಲ್ಲಿ ಕುತ್ಕೊಂಡು ಕೂಗಾಡಿ ಹಾರಾಡ್ತಾ ಇದ್ರಿ ಅಲ್ವಾ ಸನ್ಮಾನ್ಯ ಗ್ರೇಟ್ ಅರ್ನಬ್ ಅವರೇ. ನೀವು ಸ್ಟುಡಿಯೋದಲ್ಲಿ ಕೂಗಾಡೋ ಇದ್ದಕ್ಕಿದ್ದ ನೀವು ನಿಮ್ಮನ್ನು ಕೇಳ್ಕೊಂಡು ಯಾವನಾದರೂ ಯುದ್ಧ ವಿರಾಮ ಘೋಷಣೆ ಮಾಡ್ತಾನ? ಏನು ಗೋಧಿ ಮೀಡಿಯಾಗಳು ಡಿಸೈಡ್ ಮಾಡೋದ ಯುದ್ಧ ಮಾಡಬೇಕೋ ಬೇಡವೋ, ನಿಲ್ಲಿಸ್ಬೇಕೋ, ಯಾವಾಗ ನಿಲ್ಲಿಸ್ಬೇಕು, ವಿರಾಮ ಬೇಕಾ ಬೇಡವೋ ಅಂತ?
ಈ ಯಾರಿಗಾರು ಜಿಯೋ ಪಾಲಿಟಿಕ್ಸ್ ಗೊತ್ತಿದ್ದರೆ ಎಸ್, ಆ ವಾತಾವರಣ ಮೊದಲೇ ಸೃಷ್ಟಿಯಾಗ್ತಾ ಇತ್ತು. America is was trying its best. ಯಾಕೆಂದರೆ ಇದು ಅಣ್ವಸ್ತ್ರ ಯುದ್ಧಕ್ಕೆ ಹೋಗ್ಬೋದು ಅನ್ನುವ ಭಯ ಇಡೀ ವಿಶ್ವದಲ್ಲಿ ಕಾಣ್ತಾ ಇದೆ. ಅದರ ಜೊತೆಗೆ ಸೊ ಡೊನಾಲ್ಡ್ ಟ್ರಂಪ್ ಒಬ್ಬ ವ್ಯಾಪಾರಸ್ಥ, ಅವ್ರಿಗೆ ಯುದ್ಧ ಗಿದ್ದ ಇಷ್ಟ ಆಗಲ್ಲ. ಯಾಕಂದರೆ ಯುದ್ಧ ಆದರೆ ಸೊ ವ್ಯಾಪಾರ ಕೊಡ್ತಾ ಬೀಳುತ್ತೆ ಅಷ್ಟೇ. ಅವ್ರು ಈ ಜೋ ಬೈಡನ್ನು ಇನ್ನೊಬ್ಬರು ಟೈಪ್ ಅಲ್ಲ, ಎಲ್ಲ ಯುದ್ಧಗಳನ್ನ ನಿಲ್ಲಿಸಬೇಕು, ವ್ಯಾಪಾರ ಮಾಡ್ಕೊಂಡು ಬದುಕಬೇಕು ಅನ್ನೋ ಮಸ್ ಮನಸ್ಥಿತಿ ಅವ್ರದ್ದು. ಆ ಕಾರಣಕ್ಕೆ ಅಧಿಕಾರಕ್ಕೆ ಬಂದ ತಕ್ಷಣ ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಯುದ್ಧವನ್ನು ನಿಲ್ಲಿಸೋದಕ್ಕೆ ಯತ್ನ ಮಾಡಿದ್ರು. ಅದು ಸಂಪೂರ್ಣ ಯಶಸ್ವಿ ಆಗಿಲ್ಲ ಅನ್ನೋದು ಬೇರೆ. ಹಾಗೆಯೇ ಇಸ್ರೇಲ್ ಮತ್ತು ಗಾಜಾ ಈ ಹಮಾಸ್ ನಡುವೆ ಅಲ್ಲಿ ಟ್ರೈ ಮಾಡಿದ್ರು. ಅದಾದ ಮೇಲೆ ಈ ಭಾರತ ಪಾಕಿಸ್ತಾನ ಶುರುವಾಯಿತು. ಆವಾಗ ತಾವೇನೋ ಇದಕ್ಕೆ ತಮಗೆ ಸಂಬಂಧ ಇಲ್ಲದ ಏನೋ ಅನ್ನುವ ಹಾಗೆ ಅಮೇರಿಕ ಮೊದಲು ರಿಯಾಕ್ಟ್ ಮಾಡಿದ ನಿಜ. ನಮ್ಗೆ ಸಂಬಂಧ ಇಲ್ಲಪ್ಪ, ನಾವು ದೂರ, ನೀವೇನೋ ಮಾಡ್ಕೊಂಡು ಹೋಗಿ ಅಂತ. ಅದು ನನಗೇನು ಅನ್ಸುತ್ತೆ ಗೊತ್ತಾ ನಿಮಗೆ? ಸೊ ಭಾರತ ಪಾಕಿಸ್ತಾನ ಏಟ್ ಹೊಡ್ಕತ್ರ ಹೊಡ್ಕೊಳ್ಳಿ, ಹೇಗೆ ಭಾರತ ಬಡ್ದಾಕಿದ್ರೆ ಬಡ್ದಾಕಳ ಸ್ವಲ್ಪ ಬುದ್ಧಿ ಬರಲಿ, ನಂತರ ಇಂಟರ್ಫಿಯರ್ ಮಾಡೋಣ ಅನ್ನೋ ತೀರ್ಮಾನವನ್ನು ಡೊನಾಲ್ಡ್ ಟ್ರಂಪ್ ತಗೊಂಡಿರ್ಬೋದು. ಸೊ ಅದರ ಕಳೆದ ಎರಡು ದಿನಗಳಿಂದ ಅಮೇರಿಕ ಸೀರಿಯಸ್ ಆಗಿ ಇದಕ್ಕೆ ಮಧ್ಯಪ್ರವೇಶಿಸೋದಕ್ಕೆ ಯು ಸಿ ಕಾರ್ಯವನ್ನು ಸ್ಟಾರ್ಟ್ ಮಾಡಿತ್ತು. ಅಮೇರಿಕಾದ ವಿದೇಶಾಂಗ ಕಾರ್ಯದರ್ಶಿ, ವಿದೇಶಾಂಗ ಕಾರ್ಯದರ್ಶಿ ವಿದೇಶಾಂಗ ಮಂತ್ರಿಗಳು, ಅಲ್ಲಿ ಸೆಕ್ರೆಟರಿ ಅಂತಾರೆ, ನಮ್ಮಲ್ಲಿ ಮಿನಿಸ್ಟರ್ ಅಂತಾರೆ. ಸೊ ಅವರು ಎರಡೂ ದೇಶಗಳ ಜೊತೆ ಮಾತಾಡ್ ಮಾತಾಡಿದ್ರು. ಆದರೆ ಆದ ಸಮಸ್ಯೆ ಭಾರತದ ಜೊತೆ ಮಾತನಾಡಿದ್ವು ಓಕೆ, ಪಾಕಿಸ್ತಾನದಲ್ಲಿ ಯಾರ ಜೊತೆಗೆ ಮಾತಾಡಬೇಕು ಅನ್ನೋದು ಭಾಳ ಪ್ರಾಬ್ಲಮ್ ಆಗಿತ್ತು. ಪಾಕಿಸ್ತಾನದ ಪ್ರಧಾನಿಯವ್ರ ಜೊತೆ ಅವ್ರು ಮಾತಾಡಿದ್ರು, ಅದು ಯಾವ ಪ್ರಯೋಜನ ಆಗಿಲ್ಲ. ಮೋಸ್ಟ್ಲಿ ಹೇಳಿರ್ಬೇಕು ಶಹಬಾಜ್ ಶರೀಫ್ ಅವ್ರು, ನನ್ನ ಕೈಲಿ ಏನಿಲ್ಲ ರೀ, ಏನಿದ್ರು ನಮ್ಮ ಮುನೀರ್ ಹತ್ರ ಮಾತಾಡ್ರಪ್ಪ, ಅವನೇ ಬಿಡ್ತಾ ಇಲ್ಲ ಮುನೀರ, ಮುಲ್ಲಾ ಮುನೀರ, ಅವನು ಹಿಡ್ಕೊಂಡಿದ್ದಾರ, ಮುನೀರ್ಗೆ ಹೇಳಪ್ಪ ಅಂತ ಹೇಳಿರ್ಬೇಕು. ಸೊ ಅದರಿಂದ ಇವತ್ತು ಬೆಳಗ್ಗೆ ಮಾರ್ಕೋ ರೂಬಿಯೋ ಅವರು ಮುಲ್ಲಾ ಮುನೀರ್ ಹತ್ರ ಮಾತಾಡಿದ್ರು. ಆವಾಗಲೇ ರೆಡಿ ಆಗಿ ಹೋಗಿತ್ತು. ನೀನು ಸಂಜೆ ಹೊತ್ತಿಗೆ ಇದ್ದಕ್ಕಿದ್ದ ಹಾಗೆ ಯು ಸಿ ಪಾಕಿಸ್ತಾನದ ಡಿ ಜಿ ಎಮ್ ಭಾರತದ ಡಿ ಜಿ ಎಮ್ ಜೊತೆ ಮಾತನಾಡಿದ್ರು ಅಂತ ವರದಿ ಬಂದಾಗಲೇ there was something is happening ಅನಿಸ್ತಾ ಇತ್ತು. ದೂರವಾಣಿ ಕುಲ ಮೂಲಕ ಮಾತಾಡ್ತಾ ಇದ್ರು ಅಂದರೆ there is something, there is something, there is something ನಡೀತಾ ಇದೆ ಅಂತ. ಆದರೆ ಬೇರೆ ರೀತಿ ನಮ್ಮ ಗೋಧಿ ಮೀಡಿಯಾ ಎಲ್ಲ ಬೇರೆ ರೀತಿ ಹೊಡಿದ, ಅವ್ರಿಗೆ ಯುದ್ಧ ಬೇಕಾಗಿತ್ತು ಅಲ್ವಾ, ಏನು ಈ ಯುದ್ಧ ನಿಂತೋಗುತ್ತಾ ಅಂತ ಭಯ ಶುರುವಾಗ ಸ್ಥಿತಿ ಅವರು. ಅದ್ರ ಜೊತೆ ಕೆಲವು ಈ ನಿವೃತ್ತ ಸೇನಾ ಮುಖ್ಯಸ್ಥರುಗಳು, ಇಲ್ಲ ಈ ಟೈಮ್ ಬಿಡಬಾರ್ದು, ನೀವು ಪಾಕಿಸ್ತಾನ ಮುಗಿಸ್ ಹಾಕ್ಬಿಡ್ಬೇಕು ಅಂತ ಕೆಲವು ಸೇನಾ ನಿವೃತ್ತ ಅಧಿಕಾರಿಗಳು ಚಾನೆಲ್ಗಳಲ್ಲಿ ಬಂದು ಡೈಲಾಗ್ ಹೊಡಿತಿದ್ರು. ಅದರಂತೆ ಬಹಳಷ್ಟು ಜನ ಮುಬ್ಬಕ್ತರುಗಳು ಅವರು ಇವರು ಪಾಕಿಸ್ತಾನ ಮುಗಿಸ್ಬಿಡ್ಬೇಕು, ಹೊಡೆದು ಹಾಕ್ಬಿಡ್ಬೇಕು ಅಂತಿದ್ರು. ಅಷ್ಟು ಈಸಿ ಅಲ್ಲ ಅನ್ನುವ ಜ್ಞಾನ ಯಾರಿಗೂ ಇರಲೇ ಇಲ್ಲ. ಈ ಟಿ ವಿ ಆ್ಯಂಕರ್ಗಳಿಗೆ, ಈ ಸ್ಟುಡಿಯೋಗಳಲ್ಲಿ ಯುದ್ಧ ಮಾಡುವವರಿಗೆ, ಮುಬ್ಬಕ್ತರುಗಳಿಗೆ, ಬಿ ಜೆ ಪಿ ಕಾರ್ಯಕರ್ತರಿಗೆ, ಸಂಘ ಪರಿವಾರದವರು, ಇವ್ರಿಗೆ ಯಾರು ಅದರ ಜ್ಞಾನನೇ ಇರುವು. ಯಾಕಂದರೆ ಅವ್ರೇನು ಹೋಗ್ಬೇಕಾಗಿಲ್ವಲ್ಲ. ಸೊ ಪಾಕಿಸ್ತಾನ ಯುದ್ಧ ಮಾಡಬೇಕಾದ್ರೆ ಎಸ್ ಸಾಕಷ್ಟು ತಯಾರಿಯನ್ನು ಮಾಡಿರುತ್ತೆ, ಅವರು ಮಾಡಿರ್ತಾರೆ, ಅಷ್ಟು ಬೇಗ ಮುಗಿಯಲ್ಲ ಅನ್ನೋ ಕಾಮನ್ ಸೆನ್ಸು ನಮಗಿರಲ್ಲ. ಎರಡು ಸಲ ಹೊಡೆದಾಕ್ಬಿಟ್ರೆ ಕಚ ಕಚ ಹೊಡೆದು ಹಾಕ್ಬಿಟ್ರೆ ಆಯಿತು ಅನ್ನುವ ವಾತಾವರಣವನ್ನು ಸೃಷ್ಟಿಸ್ತಾ ಇದ್ರು. ಆದರೆ ಇದು ಇನ್ನೂ ಒಂದು ಚಾನ್ಸ್ ನನಗೆ ಅನಿಸುತ್ತೆ ನಿಮ್ಮ ಗಮನಕ್ಕೆ ತರೋದು. ಯಾವಾಗ ಸಿ ನಿನ್ನೆ ಪಾಕಿಸ್ತಾನಕ್ಕೆ ಆರ್ಥಿಕ ನೆರವು ನೀಡೋದಕ್ಕೆ ಯು ಸಿ ಮಾನಿಟರಿ ಫಂಡ್ ಯಾವಾಗ ತೀರ್ಮಾನ ತಗೊಂಡಿತೋ ಆವಾಗಲೇ ಒಂದು ಅನುಮಾನ ಇತ್ತು. ಅರೆ, ಭಾರತ ಇಷ್ಟು ವಿರೋಧ ಮಾಡ್ತಿದೆ, ಎಲ್ಲ ಮಾಡ್ತಾ ಇದೆ, ಆದರೂ ಕೂಡ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಹೇಗೆ ಅವರಿಗೆ ಬೇಲೌಟು ಕೊಡ್ತಾ ಇದೆ ಎರಡು ಪಾಯಿಂಟ್ ಫೈವ್ ಬಿಲಿಯನ್ ಡಾಲರ್ಸು ಅನ್ನುವ ಪ್ರಶ್ನೆ ಇತ್ತು. ಭಾರತದ ಒಳಗಡೆ ಕೂಡ ಆ ಪ್ರಶ್ನೆ ಇತ್ತು, ಹೇಗೆ ಇದು ಹೇಗೆ ಕೊಡ್ತಾ ಇದೆ ಅಂತ. ಮೋಸ್ಟ್ ಪ್ರಾಬಬ್ಲಿ ಯಾಕೆಂದರೆ International Monetary Fund is under the control of America ಅಲ್ವಾ. ಅದು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಂದರೆ ಅದು ಅಮೇರಿಕನ್ ಮಾನಿಟರಿ ಫಂಡ್. ಸೊ ಭಾರತ ವಿರೋಧ ಮಾಡಿತ್ತು, ಆದರೆ ಭಾರತಕ್ಕೂ ಇದು ಸೂಚನೆ ಇತ್ತು ಅಂತ ಕಾಣುತ್ತೆ. ಭಾರತ ಮಾಡಿದ್ದೇನು ಅಂತಂದರೆ ವೋಟಿಂಗ್ ಸಂದರ್ಭದಲ್ಲಿ ಭಾರತ ಎಬ್ಸ್ಟೇನ್ ಆಗಿತ್ತು. ಆ ಬಗ್ಗೆ ನಾನು ನಿನ್ನೆನೂ ಮಾತಾಡಿದೆ, ಏನಪ್ಪ ಅಮೇರಿಕ ಈ ರೀತಿ ಮಾಡ್ತಿದೆ, ಇಂಡಿಯಾ ನೋಡಿದರೆ ವೋಟಿಂಗಿಂದ ಎಬ್ಸ್ಟೇನ್ ಆಗ್ತಿದೆ, ಇದರಿಂದ ಪಾಕಿಸ್ತಾನಕ್ಕೆ ಬೇಲೌಟ್ ಸಿಗುತ್ತೆ ಎರಡು ಟೂ ಪಾಯಿಂಟ್ ಫೈವ್ ಬಿಲಿಯನ್, ಇನ್ನೊಂದು ಲೆಕ್ಕದಲ್ಲಿ ಒನ್ ಬಿಲಿಯನ್ ಕಾಣುತ್ತೆ ಅಂತ ನಾನು ನಿನ್ನೆ ಯೋಚನೆ ಮಾಡಿ ನಾನು ಹೇಳಿದ್ದೆ. ಸೊ ಅಂದರೆ ಭಾರತಕ್ಕೂ ನಿನ್ನೆ ಆ ಸೂಚನೆ ಇತ್ತು ಅಂತ. ಸೊ ಇನ್ನು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡಿಂದ ಅವ್ರಿಗೆ ಕಾಸು ಕೊಟ್ಬಿಟ್ರೆ ಅವ್ರು ಯುದ್ಧ ಗಿದ್ದ ನಿಲ್ಲಿಸಿ ಯುದ್ಧ ವಿರಾಮಕ್ಕೆ ಒಪ್ಕೊಂಡು ಅತ್ಲಾಗ ಏನೋ ಒಂದು ಮಾಡ್ತಾರೆ ಅನ್ನುವ ಆಲೋಚನೆ ಇತ್ತು ಅಂತ ನನಗೆ ಅನಿಸುತ್ತೆ. ಸೊ ಹೀಗಾಗಿ ಇವತ್ತು ಸಂಜೆ ಹೊತ್ತಿಗೆ ಯುದ್ಧ ವಿರಾಮದ ಘೋಷಣೆ ಆಯಿತು. ಸಂಜೆ ಇವತ್ತೇನು ಐದು ಗಂಟೆಯಿಂದಲೇ ಈ ಯುದ್ಧ ವಿರಾಮ ಜಾರಿಗೆ ಬಂದಿದೆ. ಇನ್ನು ಇದ್ರ ಮುಂದೆ ಹಲವಾರು ಪ್ರಶ್ನೆಗಳಿವೆ, ಅದು ನಾನು ಒಂದೊಂದು ಇವತ್ತು ಮಾತು ಕೆಲವು ಮಾತಾಡ್ತೀನಿ, ನಾಳೆ ಮಾತಾಡ್ತೀನಿ. ಒಂದು, ಈ ಯುದ್ಧದಿಂದ ಆದ ಹಾನಿ ಎಷ್ಟು ಅನ್ನೋದು ಮಾಡಬೇಕಾಗಿದೆ. ಅದರ ಜೊತೆ ಗಡಿ ಪ್ರದೇಶದಲ್ಲಿ ಯುದ್ಧಕ್ಕೆ ಎದೆ ಒಡ್ಡ ಒಡ್ಡಿದವರಿದ್ದಾರಲ್ವ, ಅವರ ಮನೆಗಳು ನಾಶ ಆಗಿವೆ ಅಲ್ವಾ, ಅವರ ಬದುಕು ನಾಶ ಆಗಿದೆ. ಅದನ್ನು ರೀಹ್ಯಾಬಿಲಿಟೇಟ್ ಮಾಡುವುದು ಹೇಗೆ ಅನ್ನುವ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಉತ್ತರ ಕಂಡುಕೋಬೇಕಾಗಿದೆ. ಅದೇ ರೀತಿ ಭಾರತ ಏನು ಬೇರೆ ಬೇರೆ ವಿಚಾರದಲ್ಲಿ, ಫಾರ್ ಎಕ್ಸಾಂಪಲ್ ನಮ್ಮ ವಾಘಾ ಗರಿ ಗಡಿ ಬಂದ್ ಮಾಡಿದ್ದು, ಅದು ಮತ್ತೆ ರೀಸ್ಟಾರ್ಟ್ ಮಾಡ್ತಾರೆ. ಅದರ ಜೊತೆಗೆ ಸಿಂಧೂ ನದಿ ವಾಟರ್ ಇದೆ, ಅದು ಏನಾಗುತ್ತೆ ಯು ಸಿ, ಇದು ಹಂತ ಹಂತವಾಗಿ ನಡೆಯುತ್ತಾ? ಇನ್ನು ನೆಕ್ಸ್ಟು ಯಾವಾಗ ಭಾರತ ಮತ್ತು ಯು ಸಿ ಪಾಕಿಸ್ತಾನ ಮಾತುಕತೆ ನಡೆಸ್ತವೆ, ಮುಂದೆ ಹೆಜ್ಜೆ ಇಡಬೇಕು, ಮಾತುಕತೆ ನಡೆಸಲೇಬೇಕಲ್ವ, ಈಗ ನಡೆಸಲೇಬೇಕು. That is A international Jio ಪಾಲಿಟಿಕ್ಸ್ನಲ್ಲಿ ಎಂತಹ ಸಮಸ್ಯೆ ಇರಲಿ ಅದನ್ನ ಮಾತುಕತೆಯ ಮೂಲಕ ಬಗೆಹರಿಸಬೇಕಾದ ಇಂಪಾರ್ಟೆಂಟ್. ಮಾತನಾಡಬೇಕು, ಮಾತನಾಡಲ್ಲ ಅಂತೇಳಿ ಬೀಗ ಹಾಕಬಿಟ್ಟು ಕುತ್ಕೊಂಡ್ರೆ ಏನೂ ಆಗಲ್ಲ.
ಈ ಎರಡು ದೇಶದವ್ರು ನಾನು ಮಾತಾಡಲ್ಲ ಅಂತ ಮುಖ ತಿರ್ಸ್ಕೊಂಡು ಕೂತ್ಕೊಂಡು ಬಾಂಬ್ ಹಾಕ್ತಾ ಹೋದರೆ ಸಮಸ್ಯೆ ಬಗೆಹರಿಯಲ್ಲ. ಆದರೆ ಯಾರು ಸಫರ್ ಆಗಬೇಕೋ ಅವ್ರು ಸಫರ್ ಆಗಿಬಿಡ್ತಾರೆ. ಸೊ ಆ ಕಾರಣಕ್ಕಾಗಿ ಇನ್ನು ಮಾತುಕತೆಯ ಬಾಗಿಲು ತೆರಿಬೇಕಾಗುತ್ತೆ. ಮಾತುಕತೆಯ ಬಾಗಿಲು ತೆರೆದ್ರೆ ಈ ಎಲ್ಲ ವಿಚಾರಗಳನ್ನ ಡಿಸ್ಕಸ್ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಈಗ ಇನ್ನೊಂದು ಆದದ್ದೇನು ಗೊತ್ತಾ, ಈ ಥರ್ಡ್ ಫಾರ್ ಪಾರ್ಟಿ ಇಂಟರ್ಫಿಯರೆನ್ಸ್ ಅಂತ. ಭಾರತ ಮೊದಲಿಂದ ಮೂರನೇ ಒಂದು ಪಕ್ಷದ ಇಂಟರ್ಫಿಯರೆನ್ಸನ್ನು ಬೇಡ ಅಂತ ಹೇಳ್ತಾ ಇತ್ತು. ಬಟ್ ಗೊತ್ತಿಲ್ಲದಿದ್ದಾಗ ಅಮೇರಿಕ ಮಧ್ಯಪ್ರವೇಶ ಆಯಿತು. ಹಾಗೆ ನೋಡಿದ್ರೆ it's first time ಅಲ್ಲ. ಸಿ ಅಮೇರಿಕ ಅವಾಗ ಅವಾಗ ನೀವು ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷ ನಡೆದಾಗಲೆಲ್ಲ ಮಧ್ಯಪ್ರವೇಶಿಸ್ತಾ ಬಂದಿದೆ ಅಮೇರಿಕ. ನಾ ಬೆಳಗ್ಗೆ ಹೇಳಿದೆ, ಬಿಲ್ ಕ್ಲಿಂಟನ್ ಅವರು ಪಾಕಿಸ್ತಾನಕ್ಕೆ ಬಾಯಿ ಬಂದಾಗ ಉಗಿದು ಬಾಯಿ ಮುಚ್ಚಿ ಮುಚ್ಕೊಳ್ರಯ್ಯ ಅಂತ ಕಾರ್ಗಿಲ್ ಸಂದರ್ಭದಲ್ಲಿ ಹೇಳಿದ್ದು. ಅದೇ ರೀತಿ ಈಗ ಡೊನಾಲ್ಡ್ ಟ್ರಂಪ್ ಮೋಸ್ಟ್ಲಿ ಈಗಲೂ ಪಾಕಿಸ್ತಾನಕ್ಕೆ ಬೈದು ಬಾಯಿ ಮುಚ್ಚಿಸಿರ್ಬೇಕು. ಸೊ ಆದ್ದರಿಂದ ಇಸಿ ಆದರೆ ಇನ್ನೊಂದು ಭಾಳ ಮುಖ್ಯವಾದ ಪ್ರಶ್ನೆ ಇದೆ. ಇಂಡಿಯಾ ಇವತ್ತು ಮಧ್ಯಾಹ್ನ ಅನೌನ್ಸ್ ಮಾಡ್ತಿದ್ದೆ ಆಗೋ ಸಂದರ್ಭದಲ್ಲಿ ಇಂಡಿಯಾ ಗೊತ್ತಿತ್ತು ಅನಿಸುತ್ತೆ. ಏನು ಅಂತಂದರೆ, ಯು ಸಿ ಇನ್ನು ಮುಂದೆ ಯಾವುದೇ ಯಾವುದೇ ಭಯೋತ್ಪಾದಕ ದಾಳಿ ನಡೆದರೆ ಅದನ್ನು ಭಾರತ ಯುದ್ಧ ಅಂತ ಪರಿಗಣಿಸುತ್ತೆ ಅನ್ನುವ ತೀರ್ಮಾನವನ್ನು ತೆಗೆದುಕೊಂಡಿದೆ. ಅಂದರೆ ನೆಕ್ಸ್ಟ್ ಇನ್ನೊಂದು ನಡೆದರೆ ತಕ್ಷಣ ಇಟ್ ಅದು it's it be war ಅಂತ ಭಾರತ ಅದನ್ನು ವಾರ್ ಅಂತ ಪರಿಗಣಿಸುತ್ತೆ ಅನ್ನೋದನ್ನು ಈಗಾಗಲೇ ಹೇಳಿ. ಸೊ ಅದರಿಂದ ಇನ್ನು ಮುಂದಿನ ದಾರಿ ಕಠಿಣ ಆಗಿದೆ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಕೇವಲ ಭಾವೋದ್ವೇಗದಿಂದ ಉನ್ಮಾದದಿಂದ ನೀವು ಯಾವ ಸಮಸ್ಯೆಯನ್ನು ಬಗೆಹರಿಸೋಕ್ಕಾಗಲ್ಲ. ಸೊ ಯಾವಾಗ ನಾವು ಉನ್ಮಾದದಲ್ಲಿ ಇರ್ತೀವಿ ಆವಾಗ ಆಲೋಚನಾ ಶಕ್ತಿ ಹೊರಟೋಗುತ್ತೆ. ಈಗ ಈ ಸ್ಥಿತಿಯಲ್ಲಿ ಭಾರತಕ್ಕಾದ ಲಾಸ್ ಎಷ್ಟು, ಪಾಕಿಸ್ತಾನಕ್ಕೆ ಇದರಿಂದ ಆದ ಲಾಸ್ ಎಷ್ಟು, ಅದೆಲ್ಲ ಕೂಡ ನೋಡಬೇಕಾಗಿದೆ, ಎಷ್ಟು ಲಾಸ್ ಆಯಿತು ಅಂತ. ಪಾಕಿಸ್ತಾನಕ್ಕೆ ಸಾಕಷ್ಟಾಗಿದೆ ಪಾಪ ಅವರಿಗೆ. ಈಗ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಏನಿದೆ ಅದು ಲೋನ್ ಬಂದಿದೆ, ಸ್ವಲ್ಪ ದಿವಸ ಉಸಿರಾಡ್ಕೋತಾರೆ. ಭಾರತಕ್ಕೆ ಎಷ್ಟಾಯಿತು, ಹೇಗಾಯಿತು ಅನ್ನೋದು. ಇದರ ನಡುವೆ ಈಗ ಮೋದಿ ಮೋದಿ ಸರ್ಕಾರ ಸಿ ಅವರ ಭಕ್ತರನ್ನು ಸಮಾಧಾನ ಪಡಿಸು ಭಾಳ ದೊಡ್ಡ ಚಾಲೆಂಜ್ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ. ಅವರೀಗ ಅವ್ರನ್ನ ಸಮಾಧಾನ ಪಡಿಸ್ಬೇಕಾಗಿದೆ. ಹಾಗೆಯೇ ಗೋಧಿ ಮೀಡಿಯಾ ಆ್ಯಂಕರ್ಗಳನ್ನು ಸಮಾಧಾನ ಪಡಿಸ್ಬೇಕಾಗಿದೆ. ಪಾಪ ಅವರೆಲ್ಲ ಚಡ್ಡಿ ಹಾಕ್ಕೊಂಡು you see A K forty seven ಅಂತ ಹಿಡ್ಕೊಬಿಟ್ಟು ಅಥವಾ ತಮ್ಮ ಭುಜದ ಮೇಲೆ ಈ ಸೆಲ್ಲು ಇದನ್ನು ಹಿಡ್ಕೊಬಿಟ್ಟು ಹೊಂಟ್ಬಿಟ್ಟಿದ್ರು ಅಲ್ವಾ, ನಾವು ಹೋಗಲೇಬೇಕು. ಸ್ಟುಡಿಯೋದಿಂದ ಎಲ್ಲ ಗೋಧಿ ಆ್ಯಂಕರ್ಗಳು ಹೊರಟುಬಿಟ್ಟಿದ್ರು. ಎ ಕೆ ಫಾರ್ಟಿ ಸೆವೆನ್ ಅವ್ರ ಕೈಯಲ್ಲಿತ್ತು, ಯಾವುದಾದ್ರು ಇತ್ತು, ಹೋಗಿ ಹೊಡೆದಾಕ್ಬಿಡ್ಬೇಕು ಅಂತ. ಈಗ ಅವರಿಗೆಲ್ಲ ಬೇಸರ ಆಗಿದೆ.
ಭಾಳ ದುಃಖ ಆಗ್ತಾ ಇದೆ ಅವರಿಗೆ, ಯುದ್ಧ ನಿಂತೋಯ್ತಲ್ಲ ಅಂತ. ಅವರಿಗಲ್ಲಿ ಸಾಮಾನ್ಯ ಜನ, ಗಡಿಯಲ್ಲಿರುವ ಜನ ಇದ್ದಾರಲ್ಲ ಅವರು, ಯು ಸಿ ಅವರ ಬದುಕು ನಾಶ ಆದ ಬಗ್ಗೆ ಅವರಿಗೇನು ಪ್ರಾಬ್ಲಮ್ ಇರಲಿಲ್ಲ, ಅದಕ್ಕೇನು ಕಣ್ಣೀರು ಹಾಕಿಲ್ಲ ಅವರು ಅಲ್ವಾ. ಆ ಯುದ್ಧದ ಉನ್ಮಾದ ಮಾಡಿಸ್ಬೇಕು, ಹೊಡಿಬೇಕು, ಬಡ ಬಡ್ ಬಡ ಬಡ್ ಬಡ ಬಡ್. ಸೊ ಈ ಮನಸ್ಥಿತಿಯವರನ್ನು ಸಮಾಧಾನ ಪಡಿಸುವುದಕ್ಕೆ ಮೋದಿ ಸರ್ಕಾರ ಏನು ಮಾಡುತ್ತೆ ಅಂತ. ಅದ್ರ ಜೊತೆಗೆ ಮತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವಂಥ ಸಮಸ್ಯೆಗಳನ್ನು ಈಗ ಬಗೆಹರಿಸಲಾಗುತ್ತೋ, ಈ ಭಾರತ ಪಾಕಿಸ್ತಾನ ಕುಳಿತು ಬಗೆಹರಿಸುತ್ತೋ, ಆದರೆ ಎಲ್ಲ ವಿಚಾರದಕ್ಕೂ ಅಮೇರಿಕ ಇಂಟರ್ಫಿಯರ್ ಮಾಡಬೇಕು. ಎಲ್ಲ ಸಮಸ್ಯೆಯನ್ನು ಬ ಇಂಟರ್ಫಿಯರ್ ಮಾಡೋದಕ್ಕೆ ಡೊನಾಲ್ಡ್ ಟ್ರಂಪು ಪಂಪು ಇಂಥವರೆಲ್ಲ ಬರಬೇಕು ಅಂತಾದರೆ ಅದಕ್ಕಿಂತ ದೊಡ್ಡ ದುರಂತ ಯಾವುದೂ ಇಲ್ಲ. ಅಂದರೆ ಭಾರತದ ಪಾಕಿಸ್ತಾನದ ರಾಜಕಾರಣವನ್ನು ಆವಾಗ ಅಮೇರಿಕ ಮತ್ತೆ ನಿಯಂತ್ರಿಸುವುದಕ್ಕೆ ಪ್ರಾರಂಭಿಸ್ತಂತೆ. ಆದ್ದರಿಂದ ಇವರಿಬ್ಬರು ಕೂತು ಮಾತನಾಡಬೇಕು ಅಂತ. ಯಾವುದೇ ದೇಶ ಒಂದು ದೇಶ ಜೊತೆ ನಾನು ಮಾತನಾಡಲ್ಲ ಅಂತ ಬಾಗಿಲಾಕೊಂಡು ಕೂತ್ಕೊಳ್ಳೋದೇ ಇದೆಯಲ್ಲ, ಅದು ಡಿಪ್ಲೊಮಸಿ ಅಲ್ಲ, ಅಲ್ವೇ ಅಲ್ಲ. ನಾವು ಡಿಪ್ಲೊಮಸಿ ಹಾದಿಯನ್ನು ಬಿಟ್ಬಿಟ್ಟಿದ್ವಿ. ನಾವು ಯುದ್ಧದ ಮೂಲಕ ಯುಸಿ ಏನು ಬೇಕಾದರೂ ಮಾಡ್ತೀವಿ ಅಂತ. ಆದ್ದರಿಂದ ಇದು ಕೆಲವು ಪಾಠಗಳನ್ನು ಭಾರತ ಮತ್ತು ಪಾಕಿಸ್ತಾನಕ್ಕೆ ಎರಡಕ್ಕೂ ಕಲಿಸಿದ್ದ ನನಗೆ ಅನ್ಸುತ್ತೆ. ಈಗ ಯುದ್ಧ ವಿರಾಮ ಘೋಷಣೆ ಆದಮೇಲೆ ಅದು ಯಾವ ಪಾಠ? ಅದು ಅದು ಶಕ್ತಿಯ ಅಹಂಕಾರ, ಶ್ರೇಷ್ಠತೆಯ ಅಹಂಕಾರ, ಧರ್ಮದ ಆಧಾರದ ಮೇಲೆ ಜಿಯೋ ಪಾಲಿಟಿಕ್ಸನ್ನು ನೋಡುವಂಥದ್ದು ಅಲ್ವಾ. ಇದು ಎಲ್ಲವೂ ಕೂಡ ಅಳಿಸಿ ಹೋಗುವ ಸ್ಥಿತಿ ಬಂದಿದೆ. ಯಾವುದೇ ದೇಶ ಒಂದು ಅಹಂಕಾರ ಇದ್ದರೆ, ಮುಲ್ಲಾ ಮುನೀರಿಗ ಅಂತ ಅಹಂಕಾರ ಇತ್ತು, ಯು ಸಿ ನನಗೇನು ಕ್ಯಾರಿಲ್ಲ, ಇಂಡಿಯಾಲ್ಲ ಹೊಡೆದಾಕ್ಬಿಡ್ತೀನಿ ಅಂತ ಅಲ್ಲಿಯವ್ರು ಮಾತಾಡ್ಕೊಂಡು ಬರ್ತಿದ್ರು. ಇಲ್ಲಿಯವರೆಲ್ಲ ಯಾಗ ಯಜ್ಞ ಎಲ್ಲ ಮಾಡ್ಕೊಂಡೆ ದೇವರು ನಮ್ಮ ಜೊತೆಗಿದ್ದಾನ್ರಿ ಕಣ್ರಿ, ಮೂವತ್ತ್ಮೂರು ಕೋಟಿ ದೇವತೆಗಳು ಹೊಡೆದು ಹಾಕ್ಬಿಡ್ತೀವಿ ಒಂದೇ ದಿನದಲ್ಲಿ ಅಂತ. ಅದು ಯಾವುದೋ ಒಂದು ಚಾನಲ್ನಲ್ಲಿ ಹೊಡಿತಾ ಇದ್ರು. ಈ ಇದೇನಿದೆ ಪಾಕ್ ಆಕ್ರಮಿತ ಕಾಶ್ಮೀರ ಇದೆಯಲ್ಲ, ಅದು ಹತ್ತರಿಂದ ಹನ್ನೆರಡು ಗಂಟೆ ಅವಧಿಯಲ್ಲಿ ಭಾರತಕ್ಕೆ ಬಂದು ಸೇರ್ಕೊಬಿಡುತ್ತೆ, ಆಯಿತಾ. ಆ ಕಡೆ ಬಂತು, ಈ ಕಡೆ ಬಲೂಚಿಸ್ತಾನವನ್ನು ನಾವು ಈ ಕಡೆ ತೆಗೆದುಬಿಟ್ಟು ಅದನ್ನು ಈ ಕಡೆ ಸೇರಿಸ್ಬಿಡ್ತೀವಿ, ಈ ಕಡೆ ಬಂತು. ಸಿಂಧೇನು ಈ ಕಡೆ ಎತ್ತಾಕ್ಬಿಡ್ತೀವಿ, ಪಾಕಿಸ್ತಾನ ನೀರಿಲ್ಲ, ಎರಡು ದಿವಸದಲ್ಲಿ ಮುಗ್ದೋಗ್ಬಿಡ್ತಿದ್ದಲ್ಲ, ವಿತಿನ್ ಟೂ ಡೇಸ್ ಫಿನಿಶ್ ಎಲ್ಲ ಮಾಡಿಬಿಟ್ಟು ನಾವು ಪಾಕಿಸ್ತಾನ ಫಿನಿಶ್ ಮಾಡಿಬಿಡ್ತೀವಿ ಅಂತೆಲ್ಲ ಈ ಗೋಧಿ ಮೀಡಿಯಾದವ್ರು ಹೊಡ್ಕೊತಾ ಇದ್ರು ಭಾಷಣಗಳನ್ನು. ಇದನ್ನು ನಾನು ಅಹಂಕಾರ ಅಂತ. ಯಾವತ್ತೂ ಕೂಡ ನೀವು ನಿಮ್ಮ ವೈರಿಯ ಶಕ್ತಿ ಮತ್ತು ದೌರ್ಬಲ್ಯ ಎರಡವನ್ನು ಎರಡನ್ನೂ ಅರ್ಥ ಮಾಡ್ಕೋಬೇಕು ಅಂತ ಯುದ್ಧ ಮಾಡಬೇಕಾದ್ರೆ. ನೀವು ಶಕ್ತಿ ಮತ್ತು ದೌರ್ಬಲ್ಯಗಳನ್ನು ಅರ್ಥ ಮಾಡ್ಕೊಳ್ಳದೆ ಕೇವಲ ಅವರು ದುರ್ಬಲರು ಅಂತ ಹೊರಡುವುದು ಅಹಂಕಾರ.
ಆ ಅಹಂಕಾರ ನಮ್ಮನ್ನೇ ಮುಳುಗಿಸ್ಬೋದು. ಅಂಥ ಒಂದು ಅಹಂಕಾರ ನಮ್ಮ ಮಾಧ್ಯಮದಲ್ಲಿ ಪ್ರತಿಯೊಂದು ಕಡೆ ಇತ್ತು. ಸೊ ಅದಕ್ಕೂ ಪಾಠ, ಪಾಕಿಸ್ತಾನಕ್ಕೂ ಪಾಠ ಆಯಿತು ಅಂತ ಅನಿಸುತ್ತೆ. ಇನ್ನು ಮುಂದಿನ ದಾರಿ ಯಾವುದು ಅಂತ ನೋಡಬೇಕು. What will the next step, what is the way, how to sort out the things. ಈ ಪಾಕ್ ಪ್ರಚೋದಿತ ಭಯೋತ್ಪಾದಕರು ಭಾರತದೊಳಗೆ ಬರದಂತೆ, ಅಂತಹ ಹಲ್ಕಾ ಕೆಲಸವನ್ನು ಪಾಕಿಸ್ತಾನ ಮಾಡದಂತೆ ತಡೆಯುವುದಕ್ಕೆ ಏನು ಮಾಡಬೇಕು, ಅದಕ್ಕೆ ಮತ್ತೆ ಯಾರು ಎಚ್ಚರಿಕೆ ಕೊಡಬೇಕು ಪಾಕಿಸ್ತಾನಕ್ಕೆ, ಇದೆಲ್ಲ ಹಲವು ವಿಚಾರಗಳು ಇದರ ಜೊತೆ ಇದೆ, ಅದು ಗೊತ್ತಾಗುತ್ತೆ. ಸೊ ಈ ಎಲ್ಲ ಬಗ್ಗೆ ನಾವು ಕೂಡ ಚರ್ಚೆ ಮಾಡೋಣ. ಏನಿವೆ ಯುದ್ಧ ವಿರಾಮ ಈ ಸಂಜೆ ಆಗಿದೆ. ಇದು ಇದನ್ನು ಎಲ್ಲರೂ ಸ್ವಾಗತಿಸಲೇಬೇಕು. ಯಾಕಂದರೆ ಜೀವಹಾನಿ, ಅಮಾಯಕರು, ಗೊತ್ತಿಲ್ಲದಿದ್ದವರು, ಸಂಬಂಧ ಇಲ್ದಿರೋರು, ಅವರ ರಕ್ತ ಹೀರ್ತಾ ಅವ್ರ ಬದುಕನ್ನು ನಾಶ ಮಾಡ್ತಾ ಜೀವ ಕಿತ್ಕೊಳ್ಳೋದಿದೆಯಲ್ಲ, ಅದು ಯುದ್ಧ. ಯುದ್ಧಕ್ಕೆ ಪಂಚೇಂದ್ರಿಯಗಳಿರಲ್ಲ, ಯುದ್ಧಕ್ಕೆ ಕಣ್ಣಿಲ್ಲ, ಯುದ್ಧಕ್ಕೆ ಆತ್ಮ ಇಲ್ಲ, ಯುದ್ಧಕ್ಕೆ ಯುಸಿ ಯಾವುದೂ ಇಲ್ಲ. ಯುದ್ಧ ಏನಿದೆ ಅದು ಮಾನವೀಯತೆಯನ್ನು ಇಟ್ಕೊಂಡಿರಲ್ಲ. ಯುದ್ಧ ಯುದ್ಧಕ್ಕೆ ಗೊತ್ತಿರುವ ಒಂದೇ ಒಂದು ಭಾಷೆ ಅಂದರೆ ಕೊಲ್ಲುವುದು, ಕೊಲ್ಲುವುದು, ಕೊಲ್ಲುವುದು ಅಥವಾ ಸಾಯುವುದು. ಯುದ್ಧಕ್ಕೆ ಗೊತ್ತಿರೋದು ಅಷ್ಟೇ, ಕೊಲ್ಲುವುದು ಅಥವಾ ಸಾಯುವುದು, ಕೊಲ್ಲುವುದು ಅಥವಾ ಸಾಯುವುದು. ಇವೆರಡು ಬಿಟ್ಟು ಮೂರನೆಯದು ಇದೆಯಲ್ಲ, ಅದು ಯುದ್ಧಕ್ಕೆ ಇರಲ್ಲ. ಸೊ ಈಗ ಯುದ್ಧ ವಿರಾಮ ಘೋಷಿಸಿದ ಸಂದರ್ಭದಲ್ಲಿ ಇದನ್ನೆಲ್ಲ ಕುಳಿತು ನೋಡಬೇಕಾಗಿದೆ. ಈ ನಡುವೆ ನಮ್ಮ ಗೋಧಿ ಮೀಡಿಯಾ ಆ್ಯಂಕರ್ಗಳು, ಅರ್ನಬ್ ಪಡೆಗಳು, ಅರ್ನಬ್ ಜೊತೆಗೆಲ್ಲ ಕನ್ನಡದಲ್ಲೂ ಇದಾರಲ್ಲ, ಅವ್ರಿಗೆ ಸ್ವಲ್ಪ ಜ್ಞಾನೋದಯ ಆಗಲಿ ಅಂತ ಹೇಳ್ತಾ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಬೇಡ ಬೇಡ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ. ಎಲ್ಲರಿಗೂ ನಮಸ್ಕಾರ.